ಹಾಯ್ ಗೈಸ್, ಅಸ್ಸಲಾಮು ಅಲೈಕುಮ್, welcome back to another video. ಇವತ್ತು ನಾನು ಒಂದು ಹೆಲ್ದಿ ಫುಡ್, ಮಳೆಗಾಲದಲ್ಲಿ ಮಾಡುವಂತಹ ಪತ್ರೊಡೆ ಯಾವ ರೀತಿ ಮಾಡ್ತೇನೆ ಅಂತೇಳಿ ತೋರಿಸ್ತೇನೆ. ಸೊ ಪತ್ರೊಡೆ ಗಸಿ ಕೂಡ ಮಾಡ್ತಾರೆ, ಕೆಲವರು ಪತ್ರೊಡೆ ಫ್ರೈ ಕೂಡ ಮಾಡ್ತಾರೆ. ಸೊ ನಾನು ಪತ್ರೊಡೆ ಗಸಿ ಮಾಡಿದ್ದೇನೆ. ಸೊ ಅದಕ್ಕೋಸ್ಕರ ನೋಡಿ ಈ ಎಲೆ ತಗೊಂಡಿದ್ದೇನೆ, ಇಲ್ಲಿ ತೋರಿಸ್ತಾ ಇದ್ದೇನೆಲ್ಲ, ಇದು ಮರಚೇವು. ಸೊ ಇದನ್ನು ತಗೊಂಡಿದ್ದೇನೆ. ಅದು ತುಂಬಾ ಹೆಲ್ದಿ ರೆಸಿಪಿ. ನಾನು ಪತ್ರೊಡೆ ಎಲೆಯನ್ನು ತಂದು ರೆಡಿ ಮಾಡಿ ಇಟ್ಟಿದ್ದೇನೆ. ಇದು ಎಲೆ ಒಮ್ಮೊಮ್ಮೆ ತುರಿಕೆ ಆಗುತ್ತೆ, ಅಂದರೆ ಅದರಲ್ಲಿ ಕ್ಯಾಲ್ಸಿಯಂ ಆಕ್ಸಲೇಟ್ ಅಂತ ಇರುತ್ತೆ, ಅದು ಜಾಸ್ತಿ ಇದ್ದರೆ ತುರಿಕೆ ಆಗೋದು. ಅಂಥ ಸಮಯದಲ್ಲಿ ತುರಿಕೆ ಆಗೋದಾದರೆ ಈ ಎಲೆಯನ್ನು ಕಟ್ ಮಾಡಿ ತಂದ ಕೂಡಲೇ ನೀರಿಗೆ ಹುಣಸೆ ಎಲೆ ಮತ್ತು ಹುಣಸೆ ಹಣ್ಣನ್ನು ಹಾಕಿ ಸ್ವಲ್ಪ ಅರಿಶಿನವನ್ನು ಹಾಕಿ ಹತ್ತು ನಿಮಿಷ ನೆನೆ ಇಡಬೇಕು. ಆನಂತರ ಯೂಸ್ ಮಾಡಿದರೆ ಅಷ್ಟು ತುರಿಕೆ ಬರಲ್ಲ. ಈಗ ಪತ್ರೊಡೆ ಯಾವ ರೀತಿ ಮಾಡೋದು ನೋಡೋಣ. ಈಗ ಒಂದು ಅಕ್ಕಿಯನ್ನು ನೆನೆ ಹಾಕಿ ಇಟ್ಟಿದ್ದೇನೆ. ಬೆಳ್ತಿಗೆ ಅಕ್ಕಿ ಎರಡು ಗಂಟೆಯಲ್ಲಿ ನೆನೆಯುತ್ತೆ, ಕುಚ್ಚಲಕ್ಕಿಯಲ್ಲಿ ಸಹ ಮಾಡ್ಬೋದು. ಆವಾಗ ಐದರಿಂದ ಆರು ಗಂಟೆ ನೆನೆಸಿಡಬೇಕು. ಯಾವ ಅಕ್ಕಿಯಲ್ಲೂ ಮಾಡಬಹುದು, ಬೆಳ್ತಿಗೆ ಮತ್ತು ಕುಚ್ಚಲಕ್ಕಿ ಮಿಕ್ಸ್ ಮಾಡಿಯೂ ಮಾಡ್ಬೋದು. ನಾನಿವತ್ತು ಬೆಳ್ತಿಗೆ ಅಕ್ಕಿಯಲ್ಲಿ ಮಾಡ್ತೇನೆ. ಈಗ ಇದಕ್ಕೆ ಎರಡು ಬ್ಯಾಡಗಿ ಮೆಣಸನ್ನು ಹಾಕಿ, ಹಾಗೆ ಅರ್ಧ ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ತೇನೆ. ಮತ್ತು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೈಸಾಗಿ ರುಬ್ಬಿ ತರ್ತೇನೆ. ನೋಡಿ, ಹಿಟ್ಟು ರುಬ್ಬಿ ತಂದಿದ್ದೇನೆ. ಇಷ್ಟು ಹದ ಇದೆ, ಸ್ವಲ್ಪ ನೀರು ಆದರೂ ಪರವಾಗಿಲ್ಲ. ಕೆಸುವಿನ ಎಲೆ ಹಾಕಲಿಕ್ಕುಂಟು. ಈಗ ಕೆಸುವಿನ ಎಲೆಯನ್ನು ಕಟ್ ಮಾಡಿ ಹಾಕಬೇಕು, ಅಂದರೆ ರೌಂಡು ರೌಂಡಾಗಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಿದ್ದೇನೆ ನೋಡಿ. ಈ ರೀತಿ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ನಾನು ಈ ರೀತಿ ಮಾಡಿದ್ದೇನೆ. ನೆಕ್ಸ್ಟ್ ಏನು ಮಾಡೋದಂದರೆ ಈ ರೀತಿ ಸಾಗುವಾನಿ ಎಲೆಯಲ್ಲಿ ಹಾಕಬೇಕು. ಬಾಳೆ ಎಲೆ ಕೂಡ ಆಗ್ತದೆ. ಒಂದರಿಂದ ಎರಡು ಟೇ ಟೇಬಲ್ ಸ್ಪೂನಷ್ಟು ಹಾಕಿ ಈ ರೀತಿ ಫೋಲ್ಡ್ ಮಾಡಿದರೆ ಆಯಿತು. ಮತ್ತು ಸ್ಟೀಮರ್ನ ಆಲ್ರೆಡಿ ತೋರಿಸಿದ್ದೇನೆ. ಅದನ್ನು ಗ್ಯಾಸಲ್ಲಿ ಇಟ್ಟು ಒಂದು ಹತ್ತು ನಿಮಿಷ ಪ್ರೀ ಹೀಟ್ ಮಾಡಬೇಕು. ಹತ್ತು ನಿಮಿಷ ಬಿಸಿ ಆದ ನಂತರ ಇದನ್ನೆಲ್ಲ ಮಾಡಿಟ್ಟರೆ ಆಯಿತು. ಬಿಸಿ ಆದ ಆಗುವಾಗ ಗೊತ್ತಾಗ್ತದಲ್ಲ, ಆ ನಂತರ ಇಟ್ಟರೆ ಆಯಿತು. ಆನಂತರ ನಿಮ್ಮಲ್ಲಿ ಎಷ್ಟು ಕ್ವಾಂಟಿಟಿ ಇದೆ ಅಷ್ಟನ್ನು ನೋಡಿ ನೀವು ಬೇಯಿಸಬೇಕು. ತುಂಬ ಇದ್ದರೆ ಒಂದು thirty five to forty five minute ಬೇಯಿಸಬೇಕು, ಇಲ್ಲ ಅಂತೇಳಿದರೆ ಒಂದು ತರ್ಟಿ ಮಿನಿಟ್ಸ್ ಸಾಕಾಗ್ತದೆ. ಇದು ಬೇಯುವಷ್ಟರಲ್ಲಿ ನಾವು ಮಸಾಲೆ ಕೂಡ ಒಂದು ರೆಡಿ ಮಾಡಬೇಕು. ಅದಕ್ಕಾಗಿ ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಹಾಕಿ, ಮತ್ತು ಒಂದು ತೆಂಗಿನ ಇಡೀ ತೆಂಗಿನಕಾಯಿ ತಗೊಂಡಿದ್ದೇನೆ, ಮತ್ತು ಒಂದು ಅರ್ಧ ನೀರುಳ್ಳಿ ತಗೊಂಡು ಇದರಲ್ಲಿ ಫ್ರೈ ಮಾಡೋ ರೋಸ್ಟ್ ಮಾಡುವಂಥದ್ದನ್ನೆಲ್ಲ ರೋಸ್ಟ್ ಮಾಡಿದ್ದೇನೆ. ಮತ್ತು ಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆ ಇದನ್ನೆಲ್ಲ ರೋಸ್ಟ್ ಮಾಡಿ ಗ್ರೈಂಡರಿಗೆ ಹಾಕಿ ಇಟ್ಟಿದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತೆಕಾಳು ಕೂಡ ಹಾಕಿದ್ದೇನೆ. ನೋಡಿ, ಈ ರೀತಿ ಮಾಡಿ ಗ್ರೈಂಡರಿಗೆ ಹಾಕಿದರೆ ಆಯಿತು, ಅದು ಗ್ರೈಂಡ್ ಆಗ್ತಾ ಇರ್ತದೆ. ಈಗ ನಾವು ಮಾಡಿಟ್ಟಂತಹ ಹಿಟ್ಟನ್ನು ಯಾವ ರೀತಿ ಇದೆ ಅಂತ ನೋಡುವ, ಬೆಂದಿದ ಅಂತ ಹೇಳಿ ನೋಡುವ. ಒಂದು ಅರ್ಧ ಗಂಟೆ ಆಗಿದೆ ಈಗ. ಈಗ ಅದಕ್ಕೆ ಬೇಕಾಗುವಂತಹ ಸಾರು ಮಾಡುವುದು. ಅದಕ್ಕೋಸ್ಕರ ನಾನು ಒಂದು ಆನಿಯನನ್ನು ತಿನ್ನಾಗಿ ಕಟ್ ಮಾಡಿ ಆಯಿಲ್ ಹಾಕಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇದನ್ನು ಹಾಕಿ ಎಂತ ಮೆಂತೆಕಾಳು ಕೂಡ ಹಾಕಿದ್ದೇನೆ. ಮತ್ತು ನೋಡಿ, ಈ ರೀತಿ ಇದು ಮಸಾಲೆ ರೆಡಿಯಾಗಿದೆ. ಈ ಮಸಾಲೆಯನ್ನು ಇನ್ನು ಅದಕ್ಕೆ ಹಾಕುವಂಥದ್ದಷ್ಟೇ ಕೆಲಸ ಇರುವಂಥದ್ದು. ನಾವು ಆನಿಯನ್ ಫ್ರೈ ಮಾಡ್ತಾ ಇದ್ದೇವಲ್ಲ, ಅದಕ್ಕೆ ಅದಕ್ಕೆ ಎಷ್ಟು ರುಚಿಗೆ ಉಪ್ಪು ಬೇಕು ಅದನ್ನು ಹಾಕಿ ಎಲ್ಲ ಕರೆಕ್ಟ್ ಆದ ನಂತರ ನಾವು ಈ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡಿ ಕಟ್ ಮಾಡಿಟ್ಟಂತಹ ಪತ್ರೊಡೆ ಉಂಟಲ್ಲ, ಅದನ್ನು ಸ್ಕ್ವೇರ್ ಪೀಸ್ ಮಾಡಿ ಹಾಕಿದರೆ ಆಯಿತು. ನೋಡಿ, ಈ ರೀತಿ ಅದು ಸ್ವಲ್ಪ ಹೊತ್ತಾಗುವಾಗ, ಇದು ಈಗ ಈ ರೀತಿ ಕನ್ಸಿಸ್ಟೆನ್ಸಿ ಇದ್ದರೂ ಕೂಡ ಸ್ವಲ್ಪ ಹೊತ್ತಾಗುವಾಗ ಅದು ದಪ್ಪ ಆಗ್ತದೆ, ತಿಕ್ಕಾಗಿ ಬರ್ತದೆ. ಎಲ್ಲರೂ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ನನ್ನ ಚಾನೆಲ್ ಇಷ್ಟ ಆದರೆ, ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. Thank you.